ಕರ್ನಾಟಕದ ನಂದಿನಿ ಹಾಲಿನ ಉತ್ಪನ್ನಗಳು ಈಗ ಕೇವಲ ಉತ್ಪನ್ನಗಳಾಗಿ ಉಳಿದಿಲ್ಲ, ಗ್ರಾಹಕರಿಗೆ ಗುಣಮಟ್ಟದ ವಿಶೇಷ ಉತ್ಪನ್ನಗಳು ಸಿಗುವ ಮಳಿಗೆಯಾಗಿದೆ. ಹೈನುಗಾರಿಕೆಗೆ ಜೀವನೋಪಾಯ ಮಾರ್ಗವಾಗಿದೆ. ಅಷ್ಟೇ ಅಲ್ಲ, KMF ನಂದಿನಿ ಉತ್ಪನ್ನಗಳು ಕನ್ನಡಿಗರ ಅಸ್ಮಿತೆಯೂ ಆಗಿದೆ. ಇಷ್ಟೆಲ್ಲ ಭಾವನೆಗಳನ್ನ ಹೊಂದಿರುವ ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳು ಈಗ ಆರು ರಾಜ್ಯಗಳಿಗೆ ಮಾರುಕಟ್ಟೆಯನ್ನ ವಿಸ್ತೀರ್ಣ ಮಾಡಿಕೊಂಡಿದೆ ಎಂಬುದು ಹೆಮ್ಮೆಯ ಸಂಗತಿ. ಗುಜರಾತ್ನ ಅಮೂಲ್ಗೆ ಕರ್ನಾಟಕದ ನಂದಿನಿ ಸೆಡ್ಡು. ಆರು ರಾಜ್ಯಗಳಿಗೆ ಮಾರುಕಟ್ಟೆ ವಿಸ್ತರಿಸಿದ KMF. ಕರ್ನಾಟಕದಿಂದ ಪ್ರತಿದಿನ 4.35 ಲಕ್ಷ ಲೀಟರ್ ಹಾಲು ಪೂರೈಕೆ. ಕರ್ನಾಟಕದಿಂದ ಹಲವು ರಾಜ್ಯಗಳಿಗೆ ನಿತ್ಯ 4.35 ಲಕ್ಷ ಲೀಟರ್ ಹಾಲು ಪೂರೈಕೆಯಾಗ್ತಾ ಇದೆ. ದೆಹಲಿಗೆ ಮಂಡ್ಯದಿಂದ ನಂದಿನಿ ಹಾಲು ಸೇರಿ ಹಲವು ಉತ್ಪನ್ನ ಪೂರೈಕೆಯಾಗ್ತಾ ಇವೆ. ಮುಂಬೈಗೆ ತುಮಕೂರಿನಿಂದ, ಹೈದರಾಬಾದ್ಗೆ ಹಾಸನದಿಂದ, ಚೆನ್ನೈ ಹಾಗೂ ಕೇರಳಕ್ಕೆ ಮೈಸೂರಿನಿಂದ, ಗೋವಾ ಹಾಗೂ ಪುಣೆಗೆ ಬೆಳಗಾವಿಯಿಂದ, ತಮಿಳುನಾಡು ನೀಲಗಿರಿ ಹಾಗೂ ಕೇರಳಕ್ಕೆ ಚಾಮರಾಜನಗರದಿಂದ, ಸೊಲ್ಲಾಪುರಕ್ಕೆ ಬೆಳಗಾವಿಯಿಂದ, ಮಹಾರಾಷ್ಟ್ರಕ್ಕೆ ವಿಜಯಪುರದಿಂದ ನಂದಿನಿ ಹಾಲು ಸಾಗಾಟ ಮಾಡಲಾಗ್ತಾ ಇದೆ. ಬೇರೆ ರಾಜ್ಯಗಳಿಂದ ಪ್ರತಿದಿನ 2.47 ಕೋಟಿ ರೂಪಾಯಿ ಆದಾಯ. ಹಾಲು ಮೊಸರಿನಿಂದ ಮಾಸಿಕ 75 ಕೋಟಿ ರೂಪಾಯಿ ಗಳಿಕೆ. ದೇಶದಲ್ಲಿಯೇ ಹೆಸರುವಾಸಿಯಾದ ನಂದಿನಿ ಬ್ರ್ಯಾಂಡ್. ಕರ್ನಾಟಕದಲ್ಲಿ ಮಾತ್ರವಲ್ಲ, ಆರು ರಾಜ್ಯಗಳಿಗೆ ಹಾಲು ಉತ್ಪನ್ನಗಳನ್ನ ಸರಬರಾಜು ಮಾಡುವ ಮೂಲಕ KMF ಪ್ರತಿದಿನ 2.47 ಕೋಟಿ ರೂಪಾಯಿ ಆದಾಯ ಪಡೀತಾ ಇದೆ. ಹಾಲು ಹಾಗೂ ಮೊಸರಿನಿಂದ ಮಾಸಿಕ ಬೇರೆ ರಾಜ್ಯಗಳಿಂದಲೇ 75 ಕೋಟಿ ರೂಪಾಯಿ ಆದಾಯ ಗಳಿಸ್ತಾ ಇದೆ. ಇದೇ ಕಾರಣಕ್ಕಾಗಿ ಹೈನೋದ್ಯಮದಲ್ಲಿ KMF ದೇಶದಲ್ಲೇ ಎರಡನೇ ಸ್ಥಾನವನ್ನ ಪಡೆದಿದೆ. ದಕ್ಷಿಣ ಭಾರತದಲ್ಲಿ ಹಾಲು ಶೇಖರಣೆ ಹಾಗೂ ಮಾರಾಟದಲ್ಲಿ ಅಗ್ರಸ್ಥಾನದಲ್ಲಿದೆ ಅನ್ನೋದು ಗಣನೀಯ. ಅಷ್ಟೇ ಅಲ್ಲ, ಕನ್ನಡಿಗರ ಹೆಮ್ಮೆ, ಕರ್ನಾಟಕದ ಅಸ್ಮಿತೆ KMF ನಂದಿನಿ ಮಳಿಗೆ ದುಬೈಗೂ ಎಂಟ್ರಿ ಕೊಟ್ಟಿದೆ. ಈ ಮೂಲಕ ಕನ್ನಡದ ಕಂಪು ವಿದೇಶದಲ್ಲೂ ಹರಡಿದಂತಾಗಿದೆ. ಹಾಲು ಉತ್ಪಾದನೆಯಲ್ಲಿ ರಾಜ್ಯದಲ್ಲೇ ಬೆಂಗಳೂರು ನಂಬರ್ 1. ಬೆಂಗಳೂರು ಹಾಲು ಉತ್ಪಾದಕರಿಂದ ಹೆಚ್ಚಿನ ಹಾಲು ಉತ್ಪಾದನೆ. ಹಾಸನ, ಕೋಲಾರ, ಮಂಡ್ಯಕ್ಕೆ ನಂತರದ ಸ್ಥಾನ.
ರಾಜ್ಯದಲ್ಲಿ ಒಟ್ಟು 15 ಹಾಲು ಉತ್ಪಾದನೆ ಒಕ್ಕೂಟಗಳಿವೆ. ಇವುಗಳಲ್ಲಿ ಬೆಂಗಳೂರಿನ ಒಕ್ಕೂಟವು ಅಗ್ರ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಕೋಲಾರ, ಹಾಸನ, ಮಂಡ್ಯದ ಮನ್ಮುಲ್ ನಂತರದ ಸ್ಥಾನ ಪಡೆದಿವೆ. ಮೈಸೂರು 6ನೇ ಸ್ಥಾನ ಪಡೆದಿದ್ರೆ ಚಾಮರಾಜನಗರ 9ನೇ ಸ್ಥಾನದಲ್ಲಿದೆ. ಆ ಮೂಲಕ ಗೋವಿನಿಂದ ಗ್ರಾಹಕರವರೆಗೆ ಗುಣಮಟ್ಟದ ಶ್ರೇಷ್ಠತೆ ಎಂಬ ಧ್ಯೇಯ ವಾಕ್ಯವನ್ನ ನಂದಿನಿ ಸಾಕಾರಗೊಳಿಸ್ತಾ ಇದೆ. ಹಾಲು ಉತ್ಪಾದಕರಿಗೆ 600 ಕೋಟಿ ರೂಪಾಯಿ ನೀಡದ ರಾಜ್ಯ ಸರ್ಕಾರ. ಕಳೆದ ಜೂನ್ನಿಂದಲೂ ಬಾಕಿ ಮೊತ್ತ ಪಾವತಿ ಮಾಡದೆ ವಿಳಂಬ. 26 ಲಕ್ಷಕ್ಕೂ ಅಧಿಕ ಹಾಲು ಉತ್ಪಾದಕರಿಗೆ ಸಿಕ್ಕಿಲ್ಲ ಪ್ರೋತ್ಸಾಹಧನ. ಕರ್ನಾಟಕ ಮಾತ್ರವಲ್ಲದೆ ದೇಶಾದ್ಯಂತ ನಂದಿನಿ ಬ್ರ್ಯಾಂಡ್ ಉತ್ಪನ್ನಗಳು ಹೆಸರುವಾಸಿಯಾಗಿವೆ. ಆದರೆ ರಾಜ್ಯದಲ್ಲಿಯೇ ಸರ್ಕಾರವು ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಬಿಡುಗಡೆ ಮಾಡದಿರೋದು ಬೇಸರದ ಸಂಗತಿಯಾಗಿದೆ. ಹೌದು, ರಾಜ್ಯದಲ್ಲಿ 26 ಲಕ್ಷ ಹಾಲು ಉತ್ಪಾದಕರಿಗೆ ರಾಜ್ಯ ಸರ್ಕಾರ 600 ಕೋಟಿ ರೂಪಾಯಿಗಿಂತ ಅಧಿಕ ಮೊತ್ತದ ಪ್ರೋತ್ಸಾಹಧನವನ್ನ ಬಾಕಿ ಉಳಿಸಿಕೊಂಡಿದೆ. ಕಳೆದ ಜೂನ್ನಿಂದಲೂ ಪ್ರೋತ್ಸಾಹಧನ ಬಾಕಿ ಇರೋದ್ರಿಂದ ಹೈನುಗಾರಿಕೆಯನ್ನೇ ನಂಬಿದವರು ಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನಾದರೂ ರಾಜ್ಯ ಸರ್ಕಾರ ಇವರತ್ತ ಗಮನ ಹರಿಸಬೇಕಿದೆ. ಹೈನುಗಾರರಿಲ್ಲದೆ ನಂದಿನಿ ಇಲ್ಲ ಅನ್ನೋದನ್ನ ಅರಿತು ಅವರಿಗೆ ಸಲ್ಲಲೇಬೇಕಾಗಿರುವ ಪ್ರೋತ್ಸಾಹಧನವನ್ನ ವಿಳಂಬ ಮಾಡದೆ ಶೀಘ್ರದಲ್ಲಿ ವಿಲೇವಾರಿ ಮಾಡಿ ಹೈನು ಉದ್ಯಮ ನೆಚ್ಚಿಕೊಂಡಿರುವವರನ್ನ ಸಂಕಷ್ಟದಿಂದ ಪಾರು ಮಾಡಬೇಕಿದೆ. ವಂದನೆಗಳು.